ಸಿಕ್ಸ್ಟಿ ಪರ್ಸೆಂಟ್ ಬಂದೇ ಇಲ್ಲ. ಇದು ಹಂಚಿಕೆ ಆಗಿ ಎಷ್ಟು ವರ್ಷ ಆಯಿತು? ರಿಜಿಸ್ಟ್ರೇಷನ್ ಆಗಿ ಎಷ್ಟು ವರ್ಷ ಆಯಿತು? ಈಗ ಯಾಕಿದು ಎಲ್ಲೆಲ್ಲಿ ಲಿಂಕ್ ಕೊಡ್ತಾ ಇದ್ದೀರಿ? ನಿಮ್ಮ ವಿರುದ್ಧ ನಾವು ಸ್ಟ್ರೈಕ್ ಮಾಡ್ತೀವಿ ನಾಳೆ. ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದ ಮುಂದೆ ತ್ವರಿತಗತವಾಗಿ ಯಾವ ಅವನೆಲ್ಲ ಇದರಲ್ಲಿ ಇನ್ವಾಲ್ವ್ ಆಗಿದ್ದಾನೆ ಅವನ್ನ ಕ್ರಿಮಿನಲ್ ಕೇಸ್ ಹಾಕ್ಬಿಟ್ಟು ಒದ್ದು ಒಳಗಡೆ ಹಾಕಿ ಅಂತ ಹೇಳ್ತೀವಿ. ಕಾಂಗ್ರೆಸ್ ಪಕ್ಷದವರು ಇನ್ವಾಲ್ವ್ ಆಗಿದ್ರು ಮಾಡ್ತೀವಿ. ಯಾವ್ದಾದ್ರು ಒಬ್ಬ ಕಾಂಗ್ರೆಸ್ ಪಕ್ಷದವ್ರು ಇನ್ವಾಲ್ವ್ ಆಗಿರುವಂತದ್ರೆ ಹೇಳ್ರಿ ಸ್ವಾಮಿ. ನಿಮ್ಮ ಅಧ್ಯಕ್ಷರುಗಳು, ನೀವು ಮಾಡಿದಂಥ ಅಧ್ಯಕ್ಷರುಗಳು, ನೀವು ತಂದಂತ ಕಮಿಷನರ್ಗಳು ಮಾಡಿರುವಂತ ಅನಾಚಾರ ಅಂತ ಡೆಪ್ಟಿ ಕಮಿಷನರ್ ಬರೆದಿರುವಂತ ಪತ್ರ, ಅದಕ್ಕಿಂತ ಬೇಕೆ? What else is required? So ಸುಖ ಸುಮ್ಮನೆ ಮಾಧ್ಯಮದ ಮುಂದೆ ಬಂದು ಸುಳ್ಳುಗಳನ್ನು ಹೇಳಿ ಸುಳ್ಳಿಂದ ಅಪಪ್ರಚಾರ ಮಾಡುವಂಥದ್ದು. ರಿಸೈನ್ ಮಾಡಬೇಕು. ಯಾಕೆ ರಿಸೈನ್ ಮಾಡಬೇಕು ಅಶೋಕ್ ಅವರೇ? ನೀವು ರಾಜಕೀಯಕ್ಕೆ ಬರೋಕ್ಕಿಂತ ಮುಂಚೆ ನಿಮ್ಮ ಬ್ಯಾಂಕ್ ಬ್ಯಾಲೆನ್ಸ್ ದಯಮಾಡಿ ಸ್ವಲ್ಪ ಹೇಳ್ತೀರಾ? ನಿಮ್ಮ audited statement accounts first election ನಿಂತಾಗ ಎಷ್ಟು ಸಬ್ಮಿಟ್ ಮಾಡಿದ್ರು ಹೇಳ್ತೀರಾ ಅಶೋಕ್ ಅವರೇ? ಈಗ ನಿಮ್ಮ ಬ್ಯಾಂಕ್ ಬ್ಯಾಲೆನ್ಸ್ ಎಷ್ಟು? ಬಿನಾಮಿ ಆಸ್ತಿ ಎಷ್ಟು? ಬೆಂಗಳೂರಲ್ಲಿ ಎಷ್ಟು ಸೈಟ್ಗಳಿದ್ದಾವೆ? ಎಷ್ಟು ಅಪಾರ್ಟ್ಮೆಂಟ್ಗಳಿದ್ದಾವೆ? ಎಷ್ಟು ಜಾಗ ಇದೆ ನಿಮ್ಮದು? ಬಿಡ್ತೀವಿ ಮುಂದೆ. ಮುಂದಿನ ದಿನಗಳಲ್ಲಿ ಒಂದೊಂದೇ ಬರೀ ಬಿಡೋದಲ್ಲ, ಎನ್ಕ್ವೈರಿ ಮಾಡಿಸ್ತೀವಿ. ಎನ್ಕ್ವೈರಿ ಮಾಡಿಸಿ ಅದು ಮುಟ್ಕೋಲು ಹಾಕಿ ಒಳಗಡೆ ತಳ್ಳುವಂಥ ಕೆಲಸವನ್ನು ನಾವು ಮಾಡೇ ಮಾಡ್ತೀವಿ. ನೀವು ಒಬ್ಬರು ವಿರೋಧ ಪಕ್ಷ ನಾಯಕನಾಗಿ ನಿಮ್ಮ ಬಾಯಲ್ಲಿ ಏನು ಅಟ್ಲೀಸ್ಟ್ ಒಂದು ಹತ್ತು ಪರ್ಸೆಂಟ್ ಅದು ನಿಜ ಇರಬೇಕಲ್ವಾ? ಅರೆ, ಈ ಈ ವಿರೋಧ ಪಕ್ಷ ನಾಯಕ ಅಂದ್ರೆ is de facto C M. Siddaramaiah ವಿರೋಧ ಪಕ್ಷ ನಾಯಕರಾಗಿದ್ರು. ಈ ತರ ಹುಚ್ಚುಚ್ಚಿನ ತರ ಲೂಸ್ ಲೂಸ್ ತರ ಮಾತಾಡ್ತಿರ್ಲಿಲ್ಲ. ಬರೀ ಮಾತೆತ್ತಿರೆ ಸುಳ್ಳು ಹಂಗೆ ಬೆನ್ನಿಂದ ಅಂಟಿಸ್ಕೊಂಡಿದ್ದೀರಲ್ರಿ. ಆ ನಿಮ್ ವಿರೋಧ ಪಕ್ಷ ನಾಯಕದ ನಾಯಕತ್ವನ ಕಿತ್ತಾಕ್ಬಿಡ್ತಾರೆ ಅನ್ನುವಂಥದ್ದು ಏಕೈಕ ಉದ್ದೇಶ. ದಿನ ಬೆಳಗ್ಗೆ ಎದ್ರೆ ಏನೋ ಸುಮ್ಮನೆ ಸುಳ್ಳು ಆರೋಪ ಮಾಡೋದು, ಅದು ಹಿಂಗೆ ಇದು ಹಿಂಗಂತೆ ಅದು ಹಂಗಂತೆ, ದಾಖಲೆ ಸಮೇತ ತಂದು ಮಾತಾಡ್ಬೇಕ್ರಿ. ಒಂದೇ ಒಂದು ಚಿಟಿಕೆ ಹೊಡೆದ್ರಲ್ಲಿ ನಿಮ್ಮನ್ನ ಅಸೆಂಬ್ಲಿ ಬರ್ತಾ ಇದ್ದಲ್ಲ ಮಾತಾಡಿ, ಅದ್ರಲ್ಲಿ Siddaramaiah ನಿಮ್ಗೆ ಒಂದೇ ಒಂದು ಲೈನಲ್ಲಿ ಉತ್ತರ ಕೊಡ್ತಾರೆ. ಅದಕ್ಕೆ ಪರ್ಯಾಯವಾಗಿ ಬರೀ ಬಾಯಲ್ಲಿ ಹೇಳೋದಲ್ಲ, ದಾಖಲೆ ಸಮೇತ ಹೇಳ್ಬೇಕು. ನಿಲ್ಲಿಸಿ ಇದು ಎಲ್ಲ ನೋಡಿದೀವಿ. ನಮ್ಮ ಮನೋಹರ್ ಅವರು ಎರಡು ಬಾರಿ ಕಂಪ್ಲೇಂಟ್ ಕೊಟ್ಟವ್ರೆ, ದುರಂತ. ನಮ್ಮ ಪಕ್ಷದಲ್ಲೇ ಸೀರಿಯಸ್ ಆಗಿ ಆಕ್ಷನ್ ತಗೊಳ್ಳುವಂಥ ಕೆಲಸವನ್ನು ಮಾಡ್ತಾ ಇಲ್ಲ ಅನ್ನುವಂಥದ್ದು ಅವ್ರಿಗೂ ಬೇಸರ. ಒಂದು ಲಕ್ಷ ಒಂದು ಕೋಟಿ ದುಡ್ಡು ತಗೊಂಡವ್ರು ಇವರು. ಅಶೋಕ್ ಅವರು ಮೇಯರ್ ಮಾಡೋಕ್ಕೆ ನನಗೆ ಮಾಡಲಿಲ್ಲ ಮೇಯರು ಅಂತ ಒಬ್ಬ ಹೇಳಿಕೆ ಕೊಟ್ಟಿರುವಂಥದ್ದು ಅವ್ರ ಹತ್ರ ಡಾಕ್ಯುಮೆಂಟ್ ಇದೆ, ಅವ್ರು ಮಾತಾಡ್ತಾರೆ. ಇದೇ ಸೇಮ್ ಅಶೋಕ್ ನಾವ್ ಹೇಳಿರೋದಲ್ಲ, ಅವರ ಕಾರ್ಯಕರ್ತ, ಬಿಜೆಪಿಲಿ ಇದ್ದಂಥ ಕಾರ್ಯಕರ್ತ, ಕಾರ್ಪೊರೇಟರ್ ಆಗಿದ್ದು, ನಾವು ಒಂದು ಕೋಟಿ ತಗೊಂಡ್ರು ಸ್ವಾಮಿ ಎರಡ್ ಸಾವಿರದ ಹತ್ತರಲ್ಲಿ ಮೇಯರ್ ಮಾಡ್ತೀನಿ ಅಂತ ದುಡ್ಡು ಮಾ ಕೊಡ್ಲಿಲ್ಲ, ಇದನ್ನು ಮೇಯರು ಮಾಡಲಿಲ್ಲ. ಆಮೇಲೆ ನಾನು ಈ ಕಡೆ ಹೊರಗಡೆ ಬಂದ ಮೇಲೆ ವಸೂಲಿ ಮಾಡಕ್ ನಾನು ವಸೂಲಿ ಮಾಡ್ಕೊಂಡೆ ಸ್ವಲ್ಪ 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 ಅಂತ ಹೇಳಿ. ಏನು ಸತ್ಯ ಹರಿಶ್ಚಂದ್ರನ ನಿಮ್ಮ ಮನೆ ಮುಂದ್ಗಡೆನೆ ಹೋಗಿರೋರು ಏನು ಬಿ ಜೆ ಪಿಯವರು. ಆಹಾ ಹಾ, ಏನು ವಿಜಯೇಂದ್ರ ಅವರೇ, ನಿಮ್ಮ ಮಾರಿಷಸ್ಸಲ್ಲೆಲ್ಲ ಎಷ್ಟು ಅಕೌಂಟ್, ಯಾವ್ಯಾವ ಬ್ಯಾಂಕಲ್ಲಿ ಎಷ್ಟು ಅಕೌಂಟ್ಸ್ ಅವೆ, ಏನು ಎತ್ತ ಅನ್ನುವಂಥದ್ದು ಒಂಚೂರು ದಯಮಾಡಿ ಹೇಳಿ. ಇಡೀ ದೇಶಾದ್ಯಂತ ಯಾವ್ಯಾವ ಬ್ಯಾಂಕಲ್ಲಿ ಎಷ್ಟೆಷ್ಟು ಹಣ ಇಟ್ಟಿದ್ದೀರಿ ಅನ್ನುವಂಥದ್ದು ದಯಮಾಡಿ ಒಂಚೂರು ಹೇಳಿ. ಗಾಜಿನ ಮನೆ ಒಳಗಡೆ ಕೂತ್ಕೊಂಡು Siddaramaiah ನವ್ರ ವಿಚಾರದಲ್ಲಿ ಮಾತಾಡ್ತೀರಲ್ರಿ, ನಿಮ್ಗೆ ಏನಾದ್ರು ಮಾನ ಮರ್ಯಾದೆ ಇದೆಯೇನ್ರಿ? ಅದು ಅವ್ರ ಬಪ್ಪ ಅವ್ರ ಮಿಸಸ್ ಬಗ್ಗೆ ಮಾತಾಡ್ತೀರಿ. ಏನಾದ್ರು ಯಾವತ್ತಾದ್ರೂ ಎಲ್ಲಾದ್ರೂ ಒಂದು ಇನ್ಫ್ಲೂಯೆನ್ಸ್ ಮಾಡಿ ಎಲ್ಲಾದ್ರೂ ಮಾಡಿರುವಂಥದ್ದು ನೋಡಿದಿರೇನ್ರಿ? ಅವನು ಯಾರೋ ಅಲ್ಲಿ ಮೈಸೂರಲ್ಲಿ ಒಬ್ಬ B J P M L C Vishwanath ಅನ್ನೋನು ಬಾಯಿಗೆ ಬಂದಂಗೆ ತಲೆಲ್ಲ ಕೆಟ್ಟೋಗಿ ಏನೇನೋ ಹೇಳಿಕೆ ಕೊಡ್ತಾನೆ, ಅದು ಹಂಗೆ ಇದು ಹಿಂಗೆ ಅಂತ. ಅವನ ಜೊತೆ ಅವನು ಯಾರೋ ಒಬ್ಬ ಆರ್ ಟಿ ಐ ಕಾರ್ಯಕರ್ತ ಅಂತೆ. ಎಲ್ಲ ಗೋಲ್ಮಾಲ್ ಗಿರಾಕಿಗಳು, ಬ್ಲಾಕ್ ಮೇಲ್ ಗಿರಾಕಿಗಳು ಇವ್ರು ಮಾತಾಡ್ತಾ ಇರುವಂಥದ್ದು. ದಿನ ಬೆಳಗ್ಗೆ ಅವನು ಯಾರೋ ರಘು ಕೌಟಿಲ್ಯ ಅಂತೆ, ಬ್ಯಾಕ್ವರ್ಡ್ ಕಮ್ಯುನಿಟಿ ಅಧ್ಯಕ್ಷ, ಅವನೇ ಒಂದು ಎಕರೆ ಜಾಗನ ಇದನ್ನ ಆಸ್ಪತ್ರೆ ಮಾಡ್ತೀನಿ ತಗೊಂಡು ಸ್ಕೂಲ್ ಮಾಡ್ಕೊಂಡವನೇ. ಅದು ಎನ್ಕ್ವೈರಿ ಮಾಡಿಸ್ತಾ ಇದ್ದೀವಿ. ಸಿ ಎಸ್ ಐಟಲ್ಲಿ ಆಸ್ಪತ್ರೆ ಮಾಡ್ತೀನಿ ತಗೊಂಡು ಸ್ಕೂಲ್ ನೈಪುಣ್ಯ ಅಂತ ಸ್ಕೂಲ್ ಮಾಡ್ಕೊಂಡವನು.